ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಸ್ವಲ್ಪ ವಾಯ್ಸಸ್ ಚೇಂಜ್ ಆಗಿಬಿಟ್ಟಿದೆ. ಹೊರಗಡೆ ಹೋಗಿದ್ದೆ ನಾನು. ತುಂಬಾ ಬಿಸಿಲಿದೆ, ತುಂಬ ತುಂಬ ಬಿಸಿಲಿದೆ. ಹೊರಗಡೆ ಹೋಗೋಕ್ಕಾಗೋದಿಲ್ಲ. ಒಂದು ಛತ್ರಿ ಇಟ್ಕೊಂಡು ಹೋಗಬೇಕು, ಮತ್ತು ನೀರನ್ನು ತಗೊಂಡೋಗ್ಬೇಕು. ಆಮೇಲೆ ಮಾತಾಡ್ತೀನಿ ಇದ್ರ ಬಗ್ಗೆ. ಹೊರಗಡೆ ತುಂಬ ಒಂದು ಮುಖ್ಯವಾದ ಕೆಲಸಕ್ಕೆ ಅಂತ ಹೋಗಿದ್ದೆ. ಬರ್ತಾ ಒಂದು ಸ್ವಲ್ಪ ತರಕಾರಿನ ತೊಗೊಂಡು ಬಂದೆ. ಅಷ್ಟೇ ಅಲ್ಲ, ನಮ್ಮ ರೂಬಿ ಇದ್ದಾನಲ್ಲ ನಮ್ಮ ಮನೇಲಿ, ನೀವು ನೋಡಿರಬೇಕು ಅವನ್ನ, ವಿಡಿಯೋದಲ್ಲಿ ಯಾವಾಗಲಾರು ಬರ್ತಾ ಇರ್ತಾನೆ. ಅವನಿಗೆ ಇದು ಫುಡ್ ತೊಗೊಂಡು ಬಂದೆ. ಅವನು ಫುಡ್ ಇಲ್ಲದೇ ಬೇರೆ ಏನು ತಿನ್ನಲ್ಲ ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಅದಕ್ಕೆ ಹೋಗಿ ತೊಗೊಂಡು ಬಂದೆ. ಅವ್ನಿಗೆ ಅದು ಇರಲೇಬೇಕು. ಆಮೇಲೆ ನೋಡಿ, ತುಪ್ಪ, ನಂದಿನಿ ತುಪ್ಪ ನಾನು ಬಳಸೋದು. ಇದು ಕೂಡ ಮುಗ್ದೋಗಿತ್ತು, ಅದಕ್ಕೆ ತೊಗೊಂಡು ಬಂದೆ. ಇದು ಮುಗ್ದೋಗ್ಬಿಟ್ರೆ ನನ್ನ ಮಗಳಿಗೆ ಊಟ ಕೊಡೋದಕ್ಕೆ ಕಷ್ಟ ಆಗ್ಬಿಡುತ್ತೆ. ಇದು ಇರಲೇಬೇಕು ಊಟಕ್ಕೆ. ಮತ್ತು ಮುದ್ದೆ ಏನಾದ್ರು ಮಾಡಿದ್ರೆ ಅದಕ್ಕೆಲ್ಲ ಇರಬೇಕು. ಚಪಾತಿಗಂತೂ ಹಾಕ್ಕೊಡ್ಲೇಬೇಕು. ಸಕ್ಕರೆ ಖಾಲಿಯಾಗಿತ್ತು. ಎಲ್ಲ ಸಾಮಾನುಗಳು ತಂದಿಲ್ಲ, ಯಾವುದು ನನ್ನ ಖಾಲಿಯಾಗಿದೆ ಅದನ್ನು ಮಾತ್ರ ತೊಗೊಂಬಂದೆ. ಒಂದು ಅರ್ಧ ಕೆಜಿ ತೊಗೊಂಬಂದಿದ್ದೀನಿ. ನಂತರ ಮತ್ತೆ ಇನ್ನೊಂದು ಸಲ ಬೇರೆ ಸಾಮಾನು ತರಕ್ಕೆ ಹೋದಾಗ ತರೋಣ ಅಂತೇಳಿ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಬಂದೆ. ಇದಂತೂ ಇರಲೇಬೇಕು ನನಗೆ. ತೋರಿಸ್ತೀನಿ ನೋಡಿ, ಗೆಡ್ಡೆ ಕೋಸು ತೊಗೊಂಬಂದಿದ್ದೀನಿ. ಜಾಸ್ತಿ ತರಕಾರಿ ಏನು ತರಲಿಲ್ಲ. ತೊಗೊಂಡು ಬರೋದಕ್ಕೆ ಈ ಬಿಸಿಲೊಳಗಡೆ ತೊಗೊಂಬರೋಕ್ಕೆ ಆಗ್ತಾನೇ ಇಲ್ಲ, ಅಷ್ಟು ಕಷ್ಟ ಆಯಿತು ಇಷ್ಟು ಸಾಮಾನು ತರುವಷ್ಟೊತ್ತಿಗೆ. ನಾನು ಬರೀ ಕೈನಲ್ಲಿ ಬರಬೇಕಲ್ಲ ಅಂತೇಳಿ ಎಲ್ಲ ತೊಗೊಂಡು ಬಂದೆ. ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ತೊಗೊಂಬಂದಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಬಂದಿದ್ದೀನಿ. ಆಮೇಲೆ ನೋಡಿ, ಬೀಟ್ರೋಟನ್ನು ತೊಗೊಂಬಂದಿದ್ದೀನಿ. ಒಳ್ಳೆಯದು ಬೀಟ್ರೋಟು ಅಂತ ಹೇಳಿ ಈ ಬಿಸಿಲು ಕಾಲದಲ್ಲಿ. ನೋಡಿದ್ರಲ್ಲ, ಇಷ್ಟು ಸಾಮಾನೆಲ್ಲ ನಾನು ತೊಗೊಂಬಂದಿದ್ದೀನಿ. ಇನ್ನೊಂದು 2 ದಿನಕ್ಕೆ ಖಾಲಿ ಆಗುತ್ತೆ. ಮತ್ತು ಈ ವಾರ ಎಲ್ಲ ಫುಲ್ಲು ಸಿಟಿ ಓಡಾಡೋದು ಫುಲ್ ಇದೆ, ಪ್ರತಿದಿನ ಓಡಾಡಬೇಕು. ಅದಕ್ಕೆ ಏನು ಮಾಡ್ತೀನಿ, ಹೋದಾಗ ಸ್ವಲ್ಪ ಸ್ವಲ್ಪ ತೊಗೊಂಡು ಬರ್ತೀನಿ. ಬೇಸಿಗೆ ಆಗಿದ್ದರಿಂದ ತರಕಾರಿಗಳು ಹೆಚ್ಚು ದಿನ ಇರೋದಿಲ್ಲ. ಈಗ ತುಂಬ ಬಿಸಿಲಿನಿಂದ ಬಂದಿರೋದ್ರಿಂದ ನಾನು ಫಸ್ಟು ಮುಖ ತೊಳ್ಕೊಂಬರ್ತೀನಿ. ಮುಖ ತೊಳೆದಿಲ್ಲ, ಫಸ್ಟ್ ಇದೆಲ್ಲ ಹೇಳ್ಬಿಟ್ಟು ಆಮೇಲೆ ಹೋಗೋಣ ಅಂದ್ಬಿಟ್ಟು ನಿಂತ್ಕೊಂಡೆ. ಒಂದೇ ಒಂದು ಇಲ್ಲೇ ತೊಗೊಂಬಂದೆ ಅಂಗಡೀಲಿ, ಸಿಟಿಯಿಂದ ತಂದಿಲ್ಲ ಇದನ್ನು. ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ಒಂದು ಸಾಕು, 2 ಗ್ಲಾಸ್ ಆಗುತ್ತೆ ಇದರಲ್ಲಿ ನನಗೆ ಮತ್ತು ನನ್ನ ಮಗಳಿಗೆ. ಅವಳು ಬಂದಾಗ ಕೊಡ್ತೀನಿ, ಅವಳು ಇನ್ನೂ ಬಂದಿಲ್ಲ. ಫಸ್ಟ್ ಮುಖ ತೊಳ್ಕೊಂಬರ್ತೀನಿ. ನೋಡಿ ಅವನು ಹೇಗೆ ಆಡ್ತಾ ಇದ್ದಾನೆ ಅಂತ. ತೋಮ ನೋಡಿ ಅವನು ಯಾವ ಥರ ತಿಂತಾ ಇದ್ದಾನೆ ಅಂತ. ಅಂದರೆ ಅವ್ನಿಗೆ ಅದು ಅಭ್ಯಾಸ ಇರಲಿಲ್ಲ. ಅವನು ಒಂದ್ಸಲ ವೀಕ್ ಆಗ್ಬಿಟ್ಟ. ಎಲ್ಲ ಊಟ ತಿಂಡಿ ಎಲ್ಲನೂ ಮಾಡ್ತಾಯಿದ್ದ. ದೋಸೆ ಅಂದರೆ ತುಂಬಾ ಇಷ್ಟ ಆಗ್ತಾಯಿತ್ತು ಅವನಿಗೆ, ಇಡ್ಲಿ ದೋಸೆ ಎಲ್ಲ ತುಂಬ ಚೆನ್ನಾಗಿ ಊಟ ಮಾಡ್ತಾಯಿದ್ದ. ಒಂದ್ಸಲಿ ತುಂಬಾ ವೀಕ್ ಆಗಿಬಿಟ್ಟ ಅವನು. ವೀಕ್ ಆದಾಗ ನಾನೇನು ಮಾಡಿದೆ, ಮೊದಲು ಹೋಗಿ ಅದು ಒಂದನ್ನು ತಗೊಂಡು ಬಂದು ಕೊಟ್ಟೆ. ಅದರಲ್ಲಿ ತುಂಬ ನ್ಯೂಟ್ರಿಷನ್ಸ್ ಇರೋದ್ರಿಂದ ಕ್ಯಾಟ್ಗಳಿಗೆ ತುಂಬಾ ಒಳ್ಳೆಯದು ಅಂತ. ಯಾಕಂದರೆ ಅವನ್ನ ತುಂಬ ಚೆನ್ನಾಗಿ ನಾನು ಕಾಪಾಡ್ಕೊಳ್ತೀನಿ. ಅವನು ಕ್ಯಾಟ್ ಥರ ಇಲ್ಲ ನನ್ನ ಜೊತೇಲಿ. ನನಗೆ ಒಬ್ಬ ಮಗ ಇದ್ದರೆ ಹೇಗಿರ್ತಿದ್ದ ಹಾಗಿದ್ದಾನೆ ಅವನು, ಮಗನ ಥರನೇ ಇದ್ದಾನೆ. ಅಷ್ಟು ಪ್ರೀತಿ ಮಾಡ್ತಾನೆ ಅದನ್ನು. ನಾನು ಬಿಟ್ಟು ಒಂದು ಸೆಕೆಂಡ್ ಒಂದು ಸ್ವಲ್ಪ ಹೊತ್ತು ಇರೋದಿಲ್ಲ ಅವನು. ಆ ಥರ ನಾವು ಊರಿಗೆ ಹೋದಾಗೆಲ್ಲ ಆರಾಮಾಗಿ ಮನೆ ಒಳಗಡೆನೇ ಇರ್ತಾನೆ, ಎಲ್ಲೂ ಹೋಗೋದಿಲ್ಲ. ಬಾಗ್ಲಾಕ್ಬಿಟ್ಟು ಅವನಿಗೆ ಏನೇನು ಬೇಕೆಲ್ಲ ಕೊಟ್ಬಿಟ್ಟು ಹೋದರೆ ಆರಾಮಾಗಿರ್ತಾನೆ, ಗಲಾಟೆನೇ ಮಾಡಲ್ಲ, ಅಷ್ಟು ಒಳ್ಳೆಯವನವನು. ಅವನ ಹೆಸರು ರೂಬಿ ಅಂತ ಹೇಳಿ. ಈಗ ನಾನು ಮುಖ ತೊಳ್ಕೊಂಡು ಬಂದು ಜ್ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಮುಖ ತೊಳ್ಕೊಂಡು ಬಂದೆ, ಒರೆಸ್ಕೊಂಡಿಲ್ಲ, ಕೂಲ್ ಆಗ್ತಾಯಿದೆ, ಹಾಗೆ ಬಿಟ್ಟಿದ್ದೀನಿ ಅದಕ್ಕೆ ಅಂತಲೇ. ತುಂಬ ಇದೆ. ಯಾರೇ ಹೊರ್ಗಡೆ ಹೋಗೋರು ಹುಷಾರಾಗಿ ಹೋಗಿ, ಬೆಳಗ್ಗೆನೇ ಕೆಲಸ ಮುಗಿಸ್ಕೊಳ್ಳಿ. ಮಧ್ಯಾಹ್ನದ ಕೆಲಸಗಳು ಮಾಡ್ಕೋಬೇಕಂದ್ರೆ ಛತ್ರಿ ಇಟ್ಕೊಂಡೋಗಿ, ಮತ್ತು ಒಂದು ಬಾಟ್ಲು ನೀರು ತೊಗೊಂಡೋಗಿ. ಅಷ್ಟೇ ಅಲ್ಲ, ಬರೀ ನೀರು ತೊಗೊಂಡೋಗಬೇಡಿ, ORSನ್ನು ಮಿಕ್ಸ್ ಮಾಡಿ ತೊಗೊಂಡೋಗಿ, ಒಳ್ಳೆಯದು. ಬನ್ನಿ, ಇವಾಗ ನಾನು ನಿಂಬೆ ಜ್ಯೂಸನ್ನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಬೇಕು, ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಎಲ್ಲ ಸ್ವಲ್ಪ ಕರಗಬೇಕು ಹಿಂಗೆ. ನೋಡಿ, ನಿಂಬೆಹಣ್ಣನ ರಸನ ತೆಕ್ಕೊಳ್ತೀನಿ ಈಗ. ಇನ್ನೂ ಇದರಲ್ಲಿರುತ್ತೆ, ಅದಕ್ಕೇ ಒಂದ್ರ ಮೇಲೆ ಒಂದನ್ನು ಇಟ್ಬಿಟ್ಟು ನಾನು ರಸನ ತೆಕ್ಕೊಳ್ತೀನಿ.
ಇದೇನು ಕಷ್ಟ ಅಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ಹೆಚ್ಚಿಗೆ ಸಿಟಿಗೆ ಹೋದಾಗ ನಿಂಬೆಹಣ್ಣ ತಂದಿಟ್ಕೊಂಡ್ಬಿಡ್ತೀನಿ. ಆದರೆ ಇವತ್ತು ಆ ಕಡೆ ರೋಡಿಂದ ಬರಲಿಲ್ಲ ನಾನು, ಬೇರೆ ಕಡೆಯಿಂದ ಬಂದೆ. ನಿಂಬೆಹಣ್ಣು ಇಲ್ಲಿ ಒಂದೇ ಒಂದು ತಂದ್ಕೊಳ್ಳೋಂಗಾಯ್ತು, ಸಾಕು ಒಂದು ಅಂತ. ಇಲ್ಲಿ ಹೆಚ್ಚಿಗೆ ಮಾರಲ್ಲ ನಾವಿರೋ ಕಡೆ. ಇವಾಗ ನಾನು ಇದಕ್ಕೆ ಗ್ಲಾಸ್ಗೆ ಬಗ್ಗಿಸ್ಕೊಳ್ತೀನಿ. ಇವಾಗ ನೋಡಿ, ನಾನು ಗ್ಲಾಸ್ಗೆ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಈ ಜ್ಯೂಸ್ಗೆ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ. ಬಿಸಿಲಲ್ಲಿ ತುಂಬ ಒಳ್ಳೆಯದು, ವಿಟಮಿನ್ ಸಿ ಇರೋದ್ರಿಂದ ಶಕ್ತಿ ಬರುತ್ತೆ. ನಾನಂತೂ ತುಂಬಾ ಸುಸ್ತಾಗ್ಬಿಟ್ಟಿದ್ದೆ ಇವತ್ತು. ನೀರು ಬಾಟ್ಲು ಕೂಡ ತೊಗೊಂಡೋಗಿರಲಿಲ್ಲ, ಯಾಕಂದರೆ ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಹೋದೆ ನಾನು. ಹೋಗಿದ್ದ ಕಡೆ ತುಂಬಾ ಲೇಟಾಗೋಯಿತು. ಈ ಬಿಸಿಲುಗಾಲ ಈಗ ತುಂಬ ಎಚ್ಚರಿಕೆನ ವಹಿಸ್ಕೊಳ್ಳಿ. ಯಾರೇ ಹೊರಗಡೆ ಹೋಗಬೇಕಾಗಲಿ ಛತ್ರಿ ತೊಗೊಂಡೋಗಿ. ಅಷ್ಟೇ ಅಲ್ಲ, ವಾಟ್ರ್ ಬಾಟ್ಲು ಮಾತ್ರ ಇದ್ದೇ ಇರಬೇಕು ಜೊತೇಲಿ. ಇನ್ನೊಂದು ಹೇಳ್ತೀನಿ, ವಾಟ್ರ್ ಬಾಟ್ಲಿಗೆ ಏನು ಮಾಡಿ ಅಂತಂದರೆ ORS packet ಸಿಗುತ್ತೆ, ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ನಿಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ಸಿಗುತ್ತೆ. ಆರೆಂಜ್ ಫ್ಲೇವರಲ್ಲಿ ಸಿಗುತ್ತೆ. ಅದನ್ನು ತೊಗೊಂಡು ಬಂದು ಮಿಕ್ಸ್ ಮಾಡಿ ಒಂದು ಬಾಟ್ಲು ಮಾಡಿಟ್ಕೊಂಡ್ಬಿಟ್ಟು ಹೋದರೆ ನೀವು ಅವಾಗೇನಾಗುತ್ತೆ, ಸುಸ್ತಾಗೋದಿಲ್ಲ. ಅದರಿಂದ ಬಿಸಿಲಿನಲ್ಲಿ ತುಂಬಾ ಒಳ್ಳೆಯದು. ಡಾಕ್ಟರ್ ಸಜೆಷನ್ ಮಾಡ್ತಾರೆ, ಈ ಸಮಯದಲ್ಲಿ ORSನ್ನು ಕುಡೀರಿ, ಕಾಫಿ ಟೀಯನ್ನು ಕಡಿಮೆ ಮಾಡಿ ಅಂತೇಳಿ. ಕಾಫಿ ಟೀಯನ್ನು ಕುಡಿಲೇಬೇಡಿ ಇವಾಗ, ಬಿಟ್ಬಿಡಿ, ಏನೂ ಆಗೋದಿಲ್ಲ. ಈಗ ನಾನು ನೋಡಿ ವಾರಕ್ಕೆ 15 ದಿನಕ್ಕೆ ಒಂದ್ಸಲ ಕುಡಿತೀನಿ, ಇವಾಗ ಅದು ಕುಡಿಯೋದಿಲ್ಲ. ಈಗ ಮುಗಿಯೋವರೆಗೂ ಸ್ವಲ್ಪ ಒಂದು ತಿಂಗಳವರೆಗೂ ಈ ಬಿಸಿಲು ಕಡಿಮೆ ಆಗೋವರೆಗೂ ಕುಡಿಯೋದಕ್ಕೆ ಹೋಗಲ್ಲ ನಾನು. ಆ ಥರ ಕಂಟ್ರೋಲ್ ಮಾಡ್ತೀನಿ. ಕುಡಿಬೇಡಿ, ಒಳ್ಳೇದಲ್ಲ ಅದು. ಈ ಥರ ಜ್ಯೂಸ್ಗಳನ್ನ ಮಾಡ್ಕೊಂಡು ಕುಡೀರಿ. ಮತ್ತು ಇದನ್ನು ತಂದಿದ್ದೀನಲ್ಲ, ಬೀಟ್ರೋಟ್ ತಂದಿದ್ದೀನಲ್ಲ, ಅದ್ರ ಜ್ಯೂಸು ಮಾಡ್ಕೊಂಡು ಕುಡಿಬೋದು. ಆದರೆ ಲೇಟ್ ಆಗುತ್ತೆ ನನಗೆ ಅದು ಜ್ಯೂಸ್ ಮಾಡಿ ಕುಡಿಯೋದಕ್ಕೆ. ಇನ್ನೊಂದು ಸಲ ಮಾಡಿ ಕುಡಿಯೋಣ ಅಂತ ಹೇಳಿ ಇದನ್ನು ಮಾಡಿ ಕುಡಿತಾ ಇದ್ದೀನಿ. ನಿಂಬೆಹಣ್ಣು ಜ್ಯೂಸು ತುಂಬ ಒಳ್ಳೆಯದು ಬಿಸಿಲಲ್ಲಿ ಅಂತೇಳಿ. ಎಲ್ಲರೂ ಅಷ್ಟೇ ಛತ್ರಿ ಮತ್ತು ನೀರು ಬಾಟ್ಲು ಮಾತ್ರ ಕ್ಯಾರಿ ಮಾಡಿ. ಬೆಳಗ್ಗೆ ಬೇಗ ಹೋಗಿ ಕೆಲಸವನ್ನು ಮುಗಿಸ್ಕೊಬಿಡಿ. 7 ಗಂಟೆಗೆ ಹೋಗಿ, ಎಲ್ಲ ಆಫೀಸ್ಗಳು 10:30ಗೆ ಓಪನ್ ಆಗುತ್ತೆ. ನಿಮ್ಗೆ ಏನು ಕೆಲಸ ಇದೆ ಮುಗಿಸ್ಕೊಂಡು 12:30ಗೆಲ್ಲ ಮನೆಯಲ್ಲಿ ಇರ್ಬೋದು, ಏನು ಕಷ್ಟ ಇಲ್ಲ.
ಅಷ್ಟೇ ಅಲ್ಲ, ಒಂದು ಛತ್ರಿ ಹಿಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಕ್ಯಾಪ್ ಹಾಕ್ಕೊಳ್ಳಿ. ದೊಡ್ಡವ್ರನ್ನ, ವಯಸ್ಸಾದವ್ರನ್ನ ಮತ್ತು ಚಿಕ್ಕ ಮಕ್ಕಳನ್ನ 10 ಗಂಟೆ ಮೇಲೆ ಹೊರಗಡೆ ಬಿಡಬೇಡಿ, ಕಳಿಸ್ಬೇಡಿ ಹೊರಗಡೆ. ಅವರ ಒಳಗಡೆನೇ ಇರೋದಕ್ಕೆ ವ್ಯವಸ್ಥೆ ಮಾಡಿ, ಅಂದರೆ ಒಳಗಡೆ ಇರಿ ಅಂತ ಹೇಳಿ, ಹೊರಗಡೆ ಓಡಾಡೋದು ಬೇಡ. ತುಂಬಾ ಓಡಾಡೋಕ್ಕಾಗ್ತಾಯಿಲ್ಲ. ಮೈಸೂರಂತೂ ದಾಖಲೆಯ ಬೇಸಿಗೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಬಿಸಿಲಿದೆ. ನನಗಂತೂ ತುಂಬಾ ಕಷ್ಟ ಆಗ್ತಾಯಿದೆ ಓಡಾಡೋದಕ್ಕೆ. ಓಡಾಡದಿದ್ರೆ ಆಗೋದೇ ಇಲ್ಲ, ನಾನು ಹೊರಗಡೆ ಹೋಗಲೇಬೇಕು. ಒಂದೊಂದು ಸಲ ಹೋಗಲ್ಲ, 2 ದಿನ 3 ದಿನ ಹೋಗಿರಲ್ಲ. ಆಮೇಲಿಂದ ಕೆಲವೊಂದು ಕೆಲಸಗಳಿಗೆ ನಾನೇ ಮಾಡ್ಕೊಳ್ಬೇಕು ಎಲ್ಲ ಕೆಲಸನ, ಇನ್ಯಾರು ಮಾಡೋಕ್ಕೋಗಲ್ಲ. ನಮ್ಮ ಮನೇಲಿ ಪ್ರತಿಯೊಂದು ಎಂಥ ಕೆಲಸಗಳಿದ್ರು ಕೂಡ ನಾನೇ ಹೋಗ್ಬೇಕಾಗಿರೋದ್ರಿಂದ ಬಿಸಿಲಲ್ಲಿ ಹೋಗಲೇಬೇಕಾಗುತ್ತೆ. ಆದರೆ ಛತ್ರಿ ಇಟ್ಕೊಂಡು ಹೋಗಿರ್ತೀನಿ ನಾನು, ನೀರು ಬಾಟ್ಲು ಕೂಡ ತಗೊಂಡೋಗಿರ್ತೀನಿ. ಯಾವತ್ತಾದರೂ ಒಂದಿನ ಈ ಥರ ಮಿಸ್ ಆಗ್ಬಿಡುತ್ತೆ ಅಷ್ಟೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಈ ಎಲ್ಲ ಒಂದು ಎಚ್ಚರಿಕೆಗಳನ್ನ ಇಟ್ಕೊಳ್ಳಿ ಬೇಸಿಗೆ ಕಳೆಯೋರಿಗೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಪೋರ್ಟ್ ಮಾಡ್ತಾಯಿರಿ.